ನಾನು ಹರಿಕೃಷ್ಣ. ನನ್ನ ಗೆಳೆಯನ ಜೀವನದಲ್ಲಿ ಆಗಿರುವ ಘಟನೆಗಳು ಹಾಗೂ ಆಲೋಚನೆಯೇ ಈ ಕಿರುಚಿತ್ರ. ನಮ್ಮ ಊರು ಸ್ಕಂದಗಿರಿ.
ಸರ್, ಮೊಮ್ಮರು ಬೆಳಗ್ಗೆಯಿಂದ ಕಾಣ್ತಿಲ್ಲ ಸರ್. ದೇವಸ್ಥಾನಕ್ಕಂತ ಹೋಗಿದ್ರು, ಎಷ್ಟೊತ್ತಾದರೂ ಮನೆಗೆ ಬರಲೇ ಇಲ್ಲ ಸರ್ ಅವರು. ಫೋನ್ ಬೇರೆ ಮಾಡಿದೆ, not reachable ಅಂತ ಬರ್ತಾಯಿದೆ. ದೇವಸ್ಥಾನದ ಹತ್ರ ಹೋಗಿ ಕೇಳಿದ್ವಿ ಸರ್, ಅಲ್ಲಿ ಯಾರೂ ನಾವು ನೋಡಿಲ್ಲ, ಗೊತ್ತಿಲ್ಲ ಅಂತಲೇ ಹೇಳ್ತಿದ್ದಾರೆ ಸರ್. ದಯವಿಟ್ಟು ಹುಡ್ಕೊಡ್ರಿ ಸರ್ ನಮ್ಮಮ್ಮರನ್ನ.
ಕಾಣೆಯಾದವರ ಬಗ್ಗೆ ಪ್ರಕಟಣೆ. ಕಾಣೆಯಾಗಿರುವವರು ಗಂಗಮ್ಮ ಬಿ. ಅವರ ವಯಸ್ಸು 43 ವರ್ಷ. ಅವರು ಸ್ಕಂದಗಿರಿ ನಾಡಿನ ನಿವಾಸಿಯಾಗಿರುತ್ತಾರೆ. ಅವರು ನೋಡಲು ದಪ್ಪವಿರುತ್ತಾರೆ. ಅವರಿಗೆ ಮೊಣಕಾಲು ನೋವಿರುವ ಕಾರಣ ಸರಿಯಾಗಿ ನಡೆಯಲು ಸಾಮರ್ಥ್ಯವಿರುವುದಿಲ್ಲ. ಇವರನ್ನು ನೀವು ಎಲ್ಲಾದರೂ ಕಂಡರೆ, ಇವರ ಬಗ್ಗೆ ಏನಾದರೂ ತಿಳಿದರೆ ಕೆಳಗೆ ಬರುವ ನಂಬರ್ಗೆ ಕರೆ ಮಾಡಿ ತಿಳಿಸಿ. ಧನ್ಯವಾದಗಳು. ಮಾಡಿ ತಪ್ಪೋ ಸರಿನಾ?
ನಾನೇನು ಮಾಡಿದೆ?
ನೀನ್ ಒಂದು ನಿರ್ಧಾರದಿಂದ ನಿನ್ ಮಗಳು ಸತ್ಲು, ಆ ಹುಡುಗ ಹುಚ್ಚಾಗಿ ತಿರುಗ್ತಾ ಇದ್ದಾನೆ, ನಿನ್ನಿಂದ ಇಬ್ಬರು ಜೀವನ ಹಾಳಾಯ್ತು. ಇದು ತಪ್ಪೋ ಸರಿನಾ ಮತ್ತೆ?
ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ಕಂಡೆ, ಅದಕ್ಕೆ ನಾನು ಆ ಹುಡುಗನ ಒಪ್ಪಲಿಲ್ಲ. ಮೇಲಾಗಿ ಅವ್ನು ನಮ್ಮ ಕುಲದವನಲ್ಲ. ನನ್ನ ಅಳಿಯ ಮಗಳು ಸತ್ತಿದ್ದು ಬಸ್ ಆಕ್ಸಿಡೆಂಟಿಂದ, ನನ್ನ ನಿರ್ಧಾರದಿಂದ ಅಲ್ಲ.
ಹಂಗಾದ್ರೆ ನಿಂದೇನು ತಪ್ಪಿಲ್ಲ, ನಿನ್ನಿಂದ ಯಾರಿಗೂ ಅನ್ಯಾಯ ಆಗಿಲ್ಲ.
ನಂದೇನು ತಪ್ಪಿಲ್ಲ.
ಯಾಕೋ ಪದೇ ಪದೇ ಇದನ್ನೇ ಕೇಳಿ ಕೇಳಿ ಟಾರ್ಚರ್ ಕೊಡ್ತೀಯಾ? ಒಂದೇಟಿಗೆ ಸಾಯಿಸ್ಬಿಡು, ಆರಾಮಾಗಿ ಸತ್ತೋಗ್ಬಿಡ್ತೀನಿ. ಇದನ್ನೇ ಪದೇ ಪದೇ ಕೇಳಿ ಕೇಳಿ ಸಾಯಿಸ್ಬೇಡ.
ಒಂದು ಜೀವ ಭೂಮಿ ಮೇಲೆ ಹುಟ್ಟಬೇಕಂದ್ರೆ ಇಷ್ಟೊಂದೆಲ್ಲ ಸರ್ಕಸ್ ಮಾಡಿರುತ್ತೆ, ಹುಟ್ಟಿದ ಮೇಲೆ ಎಷ್ಟೊಂದೆಲ್ಲ ಸಾಹಸ ಮಾಡಿರುತ್ತೆ. ಈಸಿ ಅದು ಸಾಯಿಸ್ಬಿಟ್ರೆ ಹಿಂಗ್ ಮಜಾ ಬರುತ್ತೆ. Murder is an art, we should feel, ಅನುಭವಿಸ್ಬೇಕು, ಆವಾಗಲೇ ಅದಕ್ಕೊಂದು ಮಜಾ. <laughs> ಈಸಿ ಕೊಲ್ಲಲ್ಲ.
ನಿನ್ನೆ ಸ್ಕಂದಗಿರಿ ನಾಡಲ್ಲಿ ಒಂದು ಶವ ಪತ್ತೆ ಇದೆ. ಅದರ ಬಗ್ಗೆ ಅಲ್ಲಿನ ಕ್ಷೇತ್ರದ ಶಾಸಕರಾಗಿರುವ ಕೃಷ್ಣಪ್ಪ ನಾಯಕರವರ ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಸರ್ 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 ಈ ರೀತಿ ಕೊಲೆ ಪ್ರಕರಣ ನಡೆದಿದೆಯಲ್ಲ.
ಈ ರೀತಿ ಕೊಲೆ ಪ್ರಕರಣಗಳು ನಡೀತಿದಾವಲ್ಲ, ಇದಕ್ಕೆ ನಿಮ್ಮ ಉತ್ತರ ಏನು?
ನಿನ್ನೆ ಈ ರೀತಿ ಘಟನೆ ಕೇಳಿ ಬಹಳ ದುಃಖ ತಂದಿದೆ. ಕಾನೂನು ಚೌಕಟ್ಟು ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ಶಿಕ್ಷೆಯನ್ನು ಕೊಡಿಸ್ತೀವಿ. ಸರ್ಕಾರದ ಸಹಕಾರ ಇರುತ್ತೆ. ಮುಂದೆ ಈ ರೀತಿ ಯಾರು ಮಾಡ್ಬೇಕು ಅನ್ಕೊಂತಾರೋ ಅವರಿಗೆ ಪ್ಯಾಂಟಲ್ಲಿ ನಲ್ಲಿ ಓಪನ್ ಆಗ್ಬೇಕು, ಆ ರೀತಿ ಕ್ರಮವನ್ನು ಕೈಗೊಳ್ತೀವಿ. ಈ ಸಂದರ್ಭದಲ್ಲಿ ನಾನು ಇಷ್ಟ.
ಇದಾಗಿತ್ತು ಕೃಷ್ಣಪ್ಪ ನಾಯಕನವರ ಪ್ರತಿಕ್ರಿಯೆ. ಧನ್ಯವಾದಗಳು.
ಹಲೋ, ನಮಸ್ಕಾರ ಎಲ್ಲರಿಗೂ A1 TV ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ವಿಘ್ನೇಶ್ ಪುತ್ತೂರು. ನಿನ್ನೆ ಮುಂಜಾನೆ ಬಂದಂತಹ ವರದಿ, ಸ್ಕಂದಗಿರಿ ಊರಲ್ಲಿ ಕಂಡು ಕೇಳಿರದಂತ ಕೊಲೆ ನಡೆದಿದೆ. ಇದೀಗ ಬಂದ ಸುದ್ದಿ ಏನೆಂದರೆ, ಈ ಪ್ರಕರಣದಲ್ಲಿ ಕೊಲೆಯನ್ನು ಮಾಡಿ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿದ್ದಾರೆ. ಆ ದೇಹವು ಗುರುತಿಸಲಾಗದಂತಾಗಿದೆ. ಈ ಕೊಲೆಯ ಪ್ರಕರಣವನ್ನು ಕಂಡು ಇಡೀ ಸ್ಕಂದಗಿರಿ ಬೆಚ್ಚಿ ಬಿದ್ದಿದೆ. ಈ ರೀತಿ ಭಯಾನಕ ಹತ್ಯೆಯನ್ನು ಮಾಡಿ ಅದನ್ನು ಏಕಾಏಕಿ ಸಾರ್ವಜನಿಕ ಸ್ಥಳದಲ್ಲಿ ತಂದಿಟ್ಟಿದ್ದಾರೆ. ಇದನ್ನು ಗಮನಿಸಿದರೆ ಅವನು ಈ ಪ್ರಕರಣವನ್ನು ಜನಗಳ ಭಯಪಡಿಸಬೇಕೆಂದು ಕೊಂಡಿದ್ದಾನೆ ಎಂದು ತಿಳಿಯುತ್ತದೆ. ಈ ಪ್ರಕರಣವು ಅಲ್ಲಿನ ಪೊಲೀಸ್ ಸಿಬ್ಬಂದಿಗಳಿಗೆ ದೊಡ್ಡ ತಲೆನೋವು ಇದೆ. ಏಕೆಂದರೆ ಕೊಲೆ ಯಾರಾಗಿದ್ದಾರೆ, ಯಾರು ಮಾಡಿದ್ದಾರೆ, ಎದಕ್ಕಾಗಿ ಮಾಡಿದ್ದಾರೆ ಎಂದು ಹುಡುಕಬೇಕಾಗಿದೆ. ಆದರೆ ಇಲ್ಲಿಯವರೆಗೂ ಒಂದು ಸುಳಿವು ಸಿಕ್ಕಿಲ್ಲ. ಇಷ್ಟು ಈ ಪ್ರಕರಣದ ಮಾಹಿತಿ. ಮುಂದಾಗುವ ಬೆಳವಣಿಗೆಯನ್ನು ನಿಮ್ಮ ಮುಂದೆ ತಂದಿಡುತ್ತೇವೆ. ಅಲ್ಲಿವರೆಗೂ ವೀಕ್ಷಿಸಿ A1 TV news.
ಎಲ್ಲರ ಜೀವನದಲ್ಲಿ ಒಂದು ತಿರುವು ಅನ್ನೋದಿರುತ್ತೆ. ನನ್ನ ಜೀವನದಲ್ಲಿ ಈ ಕೇಸ್ ತಿರುವಾಗಿದೆ.
Hello.
Hello.
I am Assistant Commissioner of Police from Kuntala.
Yeah sir, tell me.
ನಿನ್ನೆ ಸ್ಕಂದಗಿರಿಲಿ ಒಂದು ಕೊಲೆ ಪ್ರಕರಣ ನಡೆದಿದೆಯಲ್ಲ, ಅದನ್ನು ನೀವು ಕಾನ್ಫಿಡೆನ್ಷಿಯಲ್ ಆಗಿ ಹ್ಯಾಂಡಲ್ ಮಾಡಬೇಕಾಯಿತು.
Okay sir, I will do it.
You have to solve this case as soon as possible.
Yeah sir, I try my level best.
Okay, good luck.
Okay sir, thank you so much. Body ಸಿಕ್ಕಿರೋ ಜಾಗ.
ನನ್ನ ಜೊತೆ ಇನ್ನೊಂದು ಕ್ಯಾರೆಕ್ಟರ್ ಟ್ರಾವೆಲ್ ಮಾಡುತ್ತೆ. ಅವನೇ ಟ್ರೈನಿ ಪೊಲೀಸ್ ಶಂಕರ್.
ಮಾರ್ಚ್ 11ನೇ ತಾರೀಕು ನಮ್ಮೂರಲ್ಲಿ ಒಂದು ಕೊಲೆ ನಡೆದಿತ್ತು. ಆ ಕೊಲೆನ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಡಿಟೆಕ್ಟಿವ್ ವಿವೇಕ್ ರೋಣ ಹಾಗೂ ಟ್ರೈನಿ ಪೊಲೀಸ್ ಶಂಕರ್ ಕೊಲೆ ನಡೆದಿರೋ ಜಾಗದಲ್ಲಿ ಇನ್ವೆಸ್ಟಿಗೇಷನ್ ಮಾಡಕ್ ಹೋಗಿದ್ರು.
ಶಂಕರ್, ಸಿಟಿಗೆ ಇಲ್ಲಿಂದ ಎಷ್ಟು ದೂರ?
4ರಿಂದ 5 ಕಿಲೋಮೀಟರ್ ದೂರ ಇದೆ ಸರ್.
ಏನ್ರಿ ಶಂಕರ್, ಇಲ್ಲಿ ಜನ ಅಷ್ಟೊಂದು ಅಡ್ಡಾಡಲ್ಲ?
ಸರ್, ಬೆಳಿಗ್ಗೆ ಸಾಯಂಕಾಲ ವಾಕಿಂಗ್ ಮಾಡೋರು ಮತ್ತೆ ಇಲ್ಲಿ ಸುತ್ತಮುತ್ತ ಕಾಣೋದೆಲ್ಲ ಹೊಲಗಳೇ. ಹೊಲದವರು ಹೊಲದಲ್ಲಿ ಕಳೆ ತೆಗೆಯೋರು, ಹೊಲದಲ್ಲಿ ಕೆಲಸ ಮಾಡೋರು ಬಿಟ್ರೆ ಇನ್ಯಾರೂ ಅಡ್ಡಾಡೋಲ್ಲ ಸರ್ ಅಷ್ಟೊಂದು.
ಇಷ್ಟು ದೊಡ್ಡ ಚೀಲ ತರಬೇಕಂದ್ರೆ ದೊಡ್ಡ ಗಾಡಿ ಬೇಕು. ಇಷ್ಟೊಂದು ಜನ ಅಡ್ಡಾಡ್ತಾರಂದರೆ ಅಲ್ಲಿಂದ ಇಲ್ಲಿ ಟ್ರಾವೆಲ್ ಮಾಡೋ ಗ್ಯಾಪಲ್ಲಿ ಯಾರಾದರೂ ಒಬ್ರು ನೋಡಿರ್ತಾರೆ. ಹೋಗು, ಎಂಕ್ವೈರಿ ಮಾಡು.
ಓಕೆ ಸರ್, ಎನ್ಕ್ವೈರಿ ಮಾಡಿಸ್ತೀನಿ ಸರ್.
ಈ ಜಾಗ ಸಿಟಿಯಿಂದ ತುಂಬ ದೂರ ಇದೆ. ಇಲ್ಲಿ ಯಾವುದೇ ರೀತಿ CC camera ಇಲ್ಲ. ಇಲ್ಲಿ ತುಂಬ ಜನ ಅಡ್ಡಾಡ್ತಾರೆ. I think so ಅವನ ಇಂಟೆನ್ಷನ್ ಏನಾಗಿರ್ಬೋದು ಅಂದರೆ, ಅವನು ಸಿಗಿಬೀಳಬಾರ್ದು, ಈ ಪ್ರಕರಣ ಜನಗಳಿಗೆ ಗೊತ್ತಾಗಬೇಕು, ಅದರಿಂದ ಅವ್ರು ಹೆದರ್ಕೋಬೇಕು, ಸಿಟಿಲಿ ದೊಡ್ಡ ನ್ಯೂಸ್ ಆಗಬೇಕು. I think ಅವನು ಪಬ್ಲಿಕ್ ಅಟೆನ್ಷನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ ಅಂತ ಅನಿಸುತ್ತೆ.
The killer is clever. ಅವನು ಸೆಲೆಕ್ಟ್ ಮಾಡಿರೋ ಜಾಗ ಸಿಟಿ ಔಟ್ಸ್ಕರ್ಟ್ಸ್ ಅಲ್ಲಿದೆ. ಆದರೂ ಅಲ್ಲಿ ಜನ ಓಡಾಡ್ತಾರೆ. ಬಟ್ ಅಲ್ಲಿ ಅವನೇನು ಕ್ಲೂ ಬಿಟ್ಟಿಲ್ಲ.
Post mortem report V N Murthy sir ಮತ್ತು ಅವ್ರ ಸ್ಟೂಡೆಂಟ್ ಸ್ಪಂದನ್ ಅವರು ಹ್ಯಾಂಡಲ್ ಮಾಡಿದ್ದಾರೆ. ಹಲೋ ಸ್ಪಂದನ್ ಅವರೇ, ನಾನು Vivek Rana. Post mortem report ಬಗ್ಗೆ ಕೇಳೋಕ್ಕೆ ಫೋನ್ ಮಾಡಿದೆ.
ಸರ್, ಇದು ನನ್ನ ಫಸ್ಟ್ ಕೇಸ್. ಅದಕ್ಕೆ ಅಂತಾನೆ ಒಂದೊಂದು ಟೆಸ್ಟನ್ನು ಎಕ್ಸೈಟ್ಮೆಂಟ್ ಅಲ್ಲಿ ಮಾಡ್ಕೊತ ಹೋದೆ. ಆದರೆ ಟೆಸ್ಟ್ ರಿಸಲ್ಟ್ ನೋಡಿದಾಗ ಇದೊಂದು ಕೇಸಾ ಸರ್? ಅವನು ಯಾರೋ ಮನುಷ್ಯ ಅಂತಾನೆ ಮರೆತು ಹೋಗಿದ್ದಾನೆ. ಮೃಗ ಥರ ಕೊಂದಿದ್ದಾನೆ ಸರ್.
ಸರ್, ಏನಿದು ಬಾಯಿ ತುಂಡು ತುಂಡು ಮಾಡೋದಂತಿದೆ?
ಹ್ಞೂ ರೀ ವಿವೇಕ್ ಅವ್ರ, ಅವನು ಏನು ಮನುಷ್ಯ ಇದಾನೋ ರಾಕ್ಷಸ ಇದಾನ್ರಿ ಅವ. ಒಂದ್ 7 ದಿವ್ಸ ಮೆಂಟಲಿ ಟಾರ್ಚರ್ ಮಾಡ್ಯಾನ, ಆಮ್ಯಾಕ ಫಿಸಿಕಲಿ ಟಾರ್ಚರ್ ಮಾಡ್ಯಾನ್ರಿ. ಬಾಯಾಗ ಕಡ್ದು ಕಡ್ದು ಅವನ ಅವನ್ ಬ್ಲಡ್ ಲಾಸ್ ಆಗಿ ಸತ್ತಾಳ್ರಿ ಆಕಿ. ಸತ್ತಿರ ಆಕಿನ ಬಾಯಿಂದ ಕಡ್ದು ಕಡ್ದು ತುಂಡ್ ತುಂಡ್ ಮಾಡ್ಯಾನ್ರಿ ಅಪ್ಪ.
ಸರ್, ಮನುಷ್ಯರ ಮಾಡೋದು ಹೆಂಗೆ ಹೇಳ್ತಿದ್ದೀರಾ?
ನೋಡ್ರಿ ವಿವೇಕವ್ರ, ಎಲ್ಲ ಪ್ರಾಣಿಗಳಿಗೂ ಒಂದು ವೆನಮ್ ಅನ್ನೋದು ಇರ್ತದ. ಅಲ್ಲಿ ಪ್ರಾಣಿಗಳು ವೆನಮ್ ಕಂಡು ಬಂದಿಲ್ರಿ. ಮತ್ತು ಪ್ರಾಣಿಗಳು ಕಡದ್ರ ಎಷ್ಟೋ ಸ್ವಲ್ಪ ಮಾಂಸ ಆದ್ರೆ ತಿಂತದ ರೀ, ಅಲ್ಲಿ ಹಂಗಾಗಿಲ್ರಿ. ಸತ್ತ ಮ್ಯಾಗ ತುಂಡು ಮಾಡಕ್ಕೆ ವೆಪನ್ ಏನಾದರೂ ಯೂಸ್ ಮಾಡಿದ್ರ ಶಾರ್ಪ್ ಕಟಿಂಗ್ ಇರ್ತದೆ ರೀ. ಇಲ್ಲಿ ಅದು ಕೂಡ ಆಗಿಲ್ರಿ. ಅದಕ್ಕೆ ಇದು ಮನುಷ್ಯ ಮಾಡ್ಯಾನ್ರಿ.
ಸರ್, ಇದು ನೋಡಿ ಏನು ಅನಿಸುತ್ತೆ ನಿಮಗೆ? ಇದು ಸೈಕೋಪ್ಯಾಟನಾ?
ನನಗೆ ಇದು ನೋಡಿದಾಗ ಅನಿಸ್ತದ ರೀ, ಅವನು ಮನುಷ್ಯನ ಎದಕ್ಕೆ ಮೃಗಕ್ಕೆ ಹೋಲಿಸ್ತಾರ ಗೊತ್ತಾತ್ ನೋಡ್ರ. ಅವನ ವೈಲೆನ್ಸ್ ನೋಡಿದ್ರ ನನಗೆ ಅನ್ಸೋದು 90% ಯಾವುದೋ ಒಂದು ಉತ್ತರ ಅಂತ ಅನಿಸ್ತದ. 10% ಮೇ ಬಿ ರೀ ಸೈಕೋ ಪ್ಯಾಟರ್ನ್ ಇದ್ರೂ ಇರಬಹುದ, ಹೇಳೋಂಕಾಗಂಗಿಲ್ಲ.
ಸರಿ ಸರ್, ಇದು ಸ್ಟಡಿ ಮಾಡ್ತೀನಿ.
The killer is very brutal. ಅವನ್ ಕೊಲೆ ಮಾಡಿರೋ ರೀತಿ ನೋಡಿದ್ರೇನೆ ಹೇಳ್ಬೋದು ಅವನೆಷ್ಟು ಕ್ರೂರಿ ಅಂತ. ಆದ್ರೆ ಅವನಷ್ಟು ಕ್ರೂರಿ ಆಗೋಕ್ ಕಾರಣ ಅವನೆಷ್ಟು ನೋವು, ಎಷ್ಟು ಹಿಂಸೆ ಅನುಭವಿಸಿದನೋ ಏನೋ.
ಪೋಸ್ಟ್ ಮಾರ್ಟಮ್ ರಿಪೋರ್ಟಿಂದ ಗೊತ್ತಾಗಿದೆ ಏನೆಂದರೆ, ಕೊಲೆಯಾಗಿರೋದೊಂದು ಹೆಣ್ಣು, 40ರಿಂದ 43 ವರ್ಷ ವಯಸ್ಸು, ಓ ಪಾಸಿಟಿವ್ ಬ್ಲಡ್ ಗ್ರೂಪ್, 60ರಿಂದ 65 ಕೆಜಿ ತೂಕ, 5 ಅಡಿ ಎತ್ತರ. ಇವೆಲ್ಲ ಪ್ರೂಫ್ ಆಫ್ ಐಡೆಂಟಿಟಿ.
ಈ ಪ್ರಕರಣದ ಹೊಸ ಬೆಳವಣಿಗೆ ಏನೆಂದರೆ ಮರಣೋತ್ತರ ಪರೀಕ್ಷೆ ವರದಿ ಬಂದಿದೆ. ಅದರಲ್ಲಿ ತಿಳಿದು ಬಂದಿದ್ದೇನೆಂದರೆ ಸತ್ತಿರೋದು ಒಂದು ಹೆಣ್ಣು. ಅವರ ವಯಸ್ಸು, ಅವರ ತೂಕ, ಅವರ ಎತ್ತರ, ಅವರ ಬ್ಲಡ್ ಗ್ರೂಪ್ ತಿಳಿದು ಬಂದಿದೆ.
ಸತ್ತಿರೋದು ಹೆಣ್ಣು ಮಗಳು, ವಯಸ್ಸು 42ರಿಂದ 43 ವರ್ಷಗಳು.
ಬ್ಲಡ್ ಗ್ರೂಪ್ ಓ ಪಾಸಿಟಿವ್, ತೂಕ 60ರಿಂದ 65, ಎತ್ತರ 5 ಅಡಿ. ನಿಮ್ಮವರು, ನಿಮ್ಮ ಸಂಬಂಧಿಕರು ಅಥವಾ ನಿಮಗೆ ತಿಳಿದವರು ನಾಪತ್ತೆಯಾಗಿದ್ದರೆ ಅವರಿಗೆ ಈ ಗುರುತುಗಳು ಹೋಲಿಕೆಯಾದರೆ ಸ್ಕಂದಗಿರಿ ಪೊಲೀಸ್ ಠಾಣೆಗೆ ಬಂದು ವಿಚಾರಿಸಿ.
ಇದುವರೆಗೂ 455 ಜನ ತಪ್ಪಿತಸ್ಥರನ್ನ ಬಂಧಿಸಿದ್ವಿ. ಅದರಲ್ಲಿ 382 ಜನ ಪಶ್ಚಾತ್ತಾಪ ಪಟ್ಟು ತಮ್ಮ ತಪ್ಪಿನ ಅರಿವಾಗಿದೆ. ಅವ್ರು ಮಾಡಿರೋ ತಪ್ಪು ಒಪ್ಕೊಂಡು ಇನ್ನು ಈ ರೀತಿ ಮಾಡೋಲ್ಲ, ಈ ರೀತಿ ತಪ್ಪು ಮಾಡೋರಿಗೂ ಮಾಡಬಾರ್ದಂತ ತಡಿತೀವಿ ಅಂತ ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ.
ಆದರೆ ಇನ್ನು ನಾಲ್ಕು ಜನಕ್ಕೆ ಅದು ಅರ್ಥ ಆಗಲಿಲ್ಲ. ಅದಕ್ಕೆ ಅವರಿಗೆ ಶಿಕ್ಷೆ ಕೊಡಬೇಕಾಯ್ತು. ತಾಕತ್ತಿದ್ರೆ ಕಂಡುಹಿಡಿದು ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಿಸಿ.
ಇದುವರೆಗೂ 455 ಜನ ಕಿಡ್ನಾಪ್ ಮಾಡಿದ್ದಾರೆ. ಅದರಲ್ಲಿ 382 ಜನನ ಬಿಟ್ಟು ಕಳಿಸಿದ್ದಾನೆ. 4 ಜನನ ಸಾಯಿಸಿದ್ದಾನೆ. 69 ಜನ ಏನಾಗಿದ್ದಾರೆ ಗೊತ್ತಿಲ್ಲ. 382 ಜನ ಯಾರು? ಒಂದು ಬಾಡಿ ಇಲ್ಲಿದೆ, ಇನ್ನು 3 ಬಾಡಿ ಎಲ್ಲಿ? ಇವೆಲ್ಲಕ್ಕಿಂತ ಮುಂಚೆ ಈ ಲೇಡಿ ಯಾರು? ಈ ಲೇಡಿಯ ಬ್ಯಾಕ್ಗ್ರೌಂಡ್ ಏನು? ಕಂಡುಹಿಡಿಬೇಕು. ಈ ರೀತಿ ಕೇಸ್ಗಳಲ್ಲಿ ಎರಡು ಪಾಯಿಂಟ್ ಮುಖ್ಯ: ಯಾರು, ಯಾಕೆ. ಮೊದಲು ಯಾಕೆ.
ಹುಟ್ಟಿರೋ ಮಗು ಬಗ್ಗೆ ಬರಿಬೇಕಂದ್ರೂ ಜಾತಿ, ಸ್ಕೂಲಿಗೆ ಸೇರಬೇಕಂದ್ರೂ ಜಾತಿ, ಕಾಲೇಜಿಗೆ ಸೇರಬೇಕಂದ್ರೂ ಜಾತಿ, ಸ್ಕಾಲರ್ಶಿಪ್ ಹಾಕ್ಬೇಕಂದ್ರೂ ಜಾತಿ, ಅಪ್ಲಿಕೇಶನ್ ಹಾಕ್ಬೇಕಂದ್ರೂ ಜಾತಿ, ಲವ್ ಮಾಡಬೇಕಂದ್ರೂ ಜಾತಿ, ಕೆಲಸ ಮಾಡಬೇಕಂದ್ರೂ ಜಾತಿ, ಮದುವೆ ಆಗಬೇಕಂದ್ರೂ ಜಾತಿ, ಕೊನೆಯಲ್ಲಿ ಹೆಣನ ಉಣಬೇಕು ಸುಡಬೇಕಂದ್ರೂ ಜಾತಿ. ಅಂದರೆ ನ್ಯಾಯಕ್ಕೆ, ನೀತಿಗೆ, ಸತ್ಯಕ್ಕೆ, ಟ್ಯಾಲೆಂಟ್ಗೆ, ಅರ್ಹತೆಗೆ, ಯೋಗ್ಯತೆಗೆ ಬೆಲೆನೇ ಇಲ್ಲ. ಎಷ್ಟೊಂದು ಕಾನೂನುಗಳಿದಾವೆ, ಸೆಕ್ಷನ್ಸ್ಗಳಿದಾವೆ. ಜಾತಿ ನಿಂದನೆ ಮಾಡಬಾರ್ದು, ಜಾತಿಯಿಂದ ಅಳಿಬಾರ್ದು ಅಂತ. ಅವಕ್ಕೇನು ಬೆಲೆನೇ ಇಲ್ಲನ. ಅದಕ್ಕೆ ನನ್ನಂಗೆ ಯಾರ್ಯಾರಿಗೆ ಜಾತಿ ಅನ್ನೋದ್ರಿಂದ ಅನ್ಯಾಯ ಆಗಿದೆಯೋ, ನಿಂದನೆ ಆಗಿದೆಯೋ ಅವ್ರನ್ನೆಲ್ಲರನ್ನೂ ಹುಡುಕಿ ಕಲೆ ಹಾಕ್ತೀನಿ. ನಾವೆಲ್ಲರೂ ಸೇರಿ ಹೋರಾಡ್ತೀವಿ. ನಾವೇ ಒಂದು ಕಾನೂನು ರಚಿಸ್ಕೊಂಡಿದ್ವಿ, ಅದರಲ್ಲಿ ನಾವೆಲ್ಲರೂ ನ್ಯಾಯ ಪಡ್ಕೊತೀವಿ.
ಕಾರಣ ನಮ್ಮ ಸಮಾಜದಲ್ಲಿ ನಡೆಯುತ್ತಿರುವ ಈ ಕುಲ ಪದ್ಧತಿ ಈ ಘಟನೆಗಳಿಗೆ, ಕೊಲೆಗಳಿಗೆ ಕಾರಣ.
ಸಾರಿ ಸಾರಿ ಸಾರಿ, ನನ್ನ ಫ್ರೆಂಡ್ ಯಾರಂತ ಹೇಳಿಲ್ವಲ್ಲ? ಕಿರಣ್ ಕುಮಾರ್. ಇಲ್ಲಿಯವರೆಗೂ ಗಂಗಮ್ಮ ಅನ್ನೋ ಲೇಡಿ ಕಾಣೆಯಾಗಿದ್ದಾರೆ. ಅವ್ರು ಸಿಕ್ಕಿದ್ರೋ ಇಲ್ವೋ? ಕಿಲ್ಲರ್ ಒಂದು ಲೇಡಿನ ಕೊಂದಿದ್ದಾನೆ. ಯಾರಾ ಲೇಡಿ? ಎದಕ್ ಕೊಂದ? ಎಲ್ಲದಕ್ಕಿಂತ ಮುಂಚೆ ಯಾರೀ ಕಿಲ್ಲರ್? ಯಾಕೆ ಕೊಲೆ ಕಿಡ್ನಾಪ್ ಮಾಡ್ತಿದ್ದಾನೆ? ಆಮೇಲೆ ಈ ಕಿಡ್ನಾಪ್ ಆಗಿರೋರ್ಗು ಕೊಲೆ ಆಗಿರೋರ್ಗು ಇವನ್ಗೂ ಏನ್ ಸಂಬಂಧ? Wait, take a small break. Let's catch up later.